ನಮಸ್ಕಾರಗಳು. kannada ಕೊರಳು ಭಾಷಣ ಸರಣಿ ಮಾತೃಭಾಷೆ. ಫೆಬ್ರವರಿ 21ನ್ನು ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನ ಎಂದು ಆಚರಿಸಲಾಗುತ್ತದೆ. ಅದರ ಪ್ರಯುಕ್ತ ಮಾತೃಭಾಷೆಯ ಬಗ್ಗೆ ಒಂದು ಭಾಷಣ ಕೇಳೋಣ. ಮಾತೃಭಾಷೆಯನ್ನು ಸಾಮಾನ್ಯವಾಗಿ ನಿಮ್ಮ ಮೊದಲ ಭಾಷೆ ಅಥವಾ ಸ್ಥಳೀಯ ಭಾಷೆ ಎಂದು ಕರೆಯಬಹುದು. ಅದು ನೀವು ಹೆಚ್ಚು ಮಾತನಾಡುವ ಭಾಷೆ. ಮಾತೃಭಾಷೆ ಯಾವಾಗಲೂ ಮಗುವಿನ ಜೀವನದಲ್ಲಿ ಅತ್ಯಗತ್ಯ ಮತ್ತು ಪ್ರಭಾವಶಾಲಿ. ಹುಟ್ಟಿದಾಗಿನಿಂದ ಮಗುವಿನ ಸಂಪರ್ಕ ಭಾಷೆಯನ್ನು ಸೂಚಿಸುತ್ತದೆ. ನಾವೆಲ್ಲರೂ ಯಾವುದೋ ಒಂದು ದೇಶದಲ್ಲಿ ವಾಸಿಸುತ್ತಿದ್ದೇವೆ. ಎಲ್ಲ ದೇಶಗಳಿಗೂ ಅವರವರ ಮಾತು ಇದೆ, ಅದು ಮಾತೃಭಾಷೆ. ನಮ್ಮ ಮಾತೃಭಾಷೆಯ ಬಗ್ಗೆ ನಮಗೆಲ್ಲರಿಗೂ ಅಭಿಮಾನವಿದೆ. ಆದ್ದರಿಂದ ನಾವೆಲ್ಲರೂ ನಮ್ಮ ಮಾತನ್ನು ಚೆನ್ನಾಗಿ ತಿಳಿದುಕೊಳ್ಳಬೇಕು ಮತ್ತು ಅದನ್ನು ಮಾತನಾಡಲು ಕಲಿಯಬೇಕು. ಇಷ್ಟು ಮಾತ್ರವಲ್ಲದೆ ಈ ಮಾತಿನ ಹಿಂದಿನ ಇತಿಹಾಸವನ್ನು ತಿಳಿದುಕೊಳ್ಳಬೇಕು. ಹುಟ್ಟಿದ ಭಾಷೆ ನಮ್ಮ ಮಾತೃಭಾಷೆ. ಮಗು ಹುಟ್ಟಿದ ನಂತರ ಕಲಿಯುವ ಮಾತು ಅದರ ಮಾತೃಭಾಷೆಯಾಗಿದೆ. ಇಂದು ಅನೇಕರು ತಮ್ಮ ಮಾತೃಭಾಷೆಯನ್ನು ನಿರ್ಲಕ್ಷಿಸುತ್ತಾರೆ. ವಿಶೇಷವಾಗಿ ಅವರ ಮಾತೃಭಾಷೆ ಬಂಗಾಳಿ ಅಥವಾ ಹಿಂದಿ ಅಥವಾ ಕನ್ನಡ ಯಾವುದೇ ಇರಬಹುದು. ಪ್ರತಿ ಭಾಷೆಗೂ ಅದರದ್ದೇ ಆದ ರೀತಿ ನೀತಿಗಳು, ಇಂಪು, ಮಾತನಾಡುವ ಸ್ವರ, ಪ್ರಸ್ತುತಪಡಿಸುವ ಕ್ರಮಗಳು ಬೇರೆ ಬೇರೆ ರೀತಿ ಇರುತ್ತದೆ. ಭಾಷಾ ವೈಶಿಷ್ಟ್ಯವನ್ನು ಹೇಗೆ ಮಾತನಾಡಬೇಕೆಂಬುದು ಅವರಿಗೆ ತಿಳಿದಿಲ್ಲದಿದ್ದರೆ ಅವರು ತೊಂದರೆಗೆ ಸಿಲುಕಿಕೊಳ್ಳುತ್ತಾರೆ. ಈ ಸಮಸ್ಯೆಯ ಕೇಂದ್ರ ಸ್ಥಳವೆಂದರೆ ಕೆಲಸದ ಸ್ಥಳ. ಅನೇಕ ಕಂಪನಿಗಳು ಇಂಗ್ಲಿಷ್ ತಿಳಿದಿಲ್ಲದಿದ್ದರೆ ಅವರನ್ನು ನೇಮಿಸಿಕೊಳ್ಳಲು ಬಯಸುವುದಿಲ್ಲ. ಮಾತೃಭಾಷೆಗೆ ಮಹತ್ವವಿಲ್ಲ. ಈ ವಿಷಯ ಅತ್ಯಂತ ಖಂಡನೀಯ. ಮಾತೃಭಾಷೆಗೂ ಸಮಾನ ಮಹತ್ವ ನೀಡಬೇಕು. ಬಾಲ್ಯದಿಂದ ಪ್ರೌಢಾವಸ್ಥೆಯವರೆಗೂ ನಾವು ಕೇಳುವ ಭಾಷೆಯಲ್ಲಿ ಓದುವುದರಿಂದ ಕಲಿಕೆಯನ್ನು ಬೇಗನೆ ಅರ್ಥ ಮಾಡಿಕೊಳ್ಳಬಹುದು. ಓದುವುದು ಕೂಡ ಹೆಚ್ಚು ವೇಗವಾಗಿ ಕಂಠಪಾಠವಾಗುತ್ತದೆ. ಮತ್ತು ಕೆಲವು ಬಾರಿ ಪರೀಕ್ಷೆಗಳಲ್ಲಿ ನಾವು ಕೆಲವು ವಿಷಯಗಳನ್ನು ಬರೆಯಬೇಕಾಗುತ್ತದೆ. ಅದನ್ನು ಮಾತೃಭಾಷೆಯಲ್ಲಿ ಬರೆದರೆ ನಮಗೆ ಅನುಕೂಲ. ಅದರಲ್ಲಿ ಹೆಚ್ಚು ನಮ್ಮ ಫಲಿತಾಂಶವು ಉತ್ತಮವಾಗಬಹುದು. ಇದಲ್ಲದೆ ವಿದ್ಯಾರ್ಥಿಗಳು ಅನೇಕ ಅಧ್ಯಯನ ಸ್ಥಳಗಳಲ್ಲಿ ಉಪನ್ಯಾಸಗಳನ್ನು ಮಾಡಬೇಕಾಗಿರುತ್ತದೆ. ಅವನು ಅದನ್ನು ತನ್ನ ಮಾತೃಭಾಷೆಯಲ್ಲಿ ಚೆನ್ನಾಗಿ ಹೇಳಬಲ್ಲನು. ವಿದ್ಯಾರ್ಥಿಗಳು ತಮ್ಮ ಮಾತೃಭಾಷೆಯಲ್ಲಿ ಓದಲು ಸಾಧ್ಯವಾದರೆ ಈ ವಿಷಯಗಳು ತುಂಬ ಪ್ರಯೋಜನಕಾರಿ. ಪ್ರಸ್ತುತ ಅನೇಕ ಶಿಕ್ಷಣ ಸಂಸ್ಥೆಗಳು ಮಾತೃಭಾಷೆಯಲ್ಲಿ ಕಲಿಸುವುದಿಲ್ಲ. ಹೀಗಾದರೆ ವಿದ್ಯಾರ್ಥಿಗಳು ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತವೆ. ನಾವು ನಮ್ಮ ಮಾತೃಭಾಷೆಯಲ್ಲಿ ಓದಲು ಸಾಧ್ಯವಾದರೆ ಬೇರೆ ಭಾಷೆಯಲ್ಲಿ ನಾವು ಬೇಗ ಓದುವುದು ಮತ್ತು ಅರ್ಥ ಮಾಡಿಕೊಳ್ಳುವುದು ಸಾಧ್ಯ. ಆದ್ದರಿಂದ ನಾವು ಪ್ರತಿಯೊಬ್ಬರೂ ನಮ್ಮ ಭಾಷೆಯನ್ನು ಅಧ್ಯಯನ ಮಾಡಲು ಪ್ರಯತ್ನಿಸಬೇಕು.
ನಾವು ನಮ್ಮ ಮಾತೃಭಾಷೆಯಲ್ಲಿ ಕಲಿಯುವ ಅವಕಾಶವೂ ಬೇಕು. ನಮ್ಮ ಅಧ್ಯಯನದ ದೃಷ್ಟಿಯಿಂದ ಇದು ನಮಗೆ ಹೆಚ್ಚಿನ ಪ್ರಯೋಜನಕಾರಿಯಾಗಿದೆ. ನಮ್ಮ ಮಾತೃಭಾಷೆ ನಮ್ಮ ಜನ್ಮ ಭಾಷೆ. ನಾವು ಹುಟ್ಟಿನಿಂದಲೇ ಮಾತನಾಡಲು ಕಲಿಯುವ ಮೊದಲ ಭಾಷೆ ನಮ್ಮ ಮಾತೃಭಾಷೆ. ನಮ್ಮ ತಾಯಿ ಮತ್ತು ಕುಟುಂಬದವರೆಲ್ಲರೂ ಒಂದೇ ಭಾಷೆ ಮಾತನಾಡುತ್ತಾರೆ. ಎಲ್ಲರ ಮಾತೃಭಾಷೆ ಒಂದೇ ಅಲ್ಲ. ಯಾರೋ ಒಬ್ಬರ ಮಾತೃಭಾಷೆ ಬಂಗಾಳಿಯಾದರೆ ಮತ್ತೆ ಯಾರದೋ ಮಾತೃಭಾಷೆ ಹಿಂದಿ. ಅಲ್ಲದೆ ಇಂಗ್ಲೀಷ್ ಸೇರಿದಂತೆ ಹೆಚ್ಚಿನ ಮಾತೃಭಾಷೆಗಳಿವೆ. ಧರ್ಮದ ಪ್ರಕಾರ ಮಾತೃಭಾಷೆ ಬೇರೆ ಬೇರೆ. ನಮ್ಮ ಮಾತೃಭಾಷೆಯನ್ನು ಗೌರವಿಸಬೇಕು. ಅಷ್ಟೇ ಅಲ್ಲ, ಇತರರ ಮಾತೃಭಾಷೆಯನ್ನು ಸಮಾನವಾಗಿ ಗೌರವಿಸಬೇಕು. ನಾವೆಲ್ಲ ಕನ್ನಡಿಗರು. ಕನ್ನಡ ನಮ್ಮ ಮಾತೃಭಾಷೆ. ಅತ್ಯಂತ ಉನ್ನತ ಇತಿಹಾಸವನ್ನು ಹೊಂದಿರುವಂತಹ ಕನ್ನಡ ಪ್ರಮುಖ ಪಂಚ ದ್ರಾವಿಡ ಭಾಷೆಗಳಲ್ಲಿ ಒಂದು. ಇಂತಹ ಕನ್ನಡ ನಮ್ಮ ಮಾತೃಭಾಷೆ ಆಗಿರುವುದು ನಮ್ಮ ಹೆಮ್ಮೆ. ಹಾಗಾಗಿ ಈ ಭಾಷೆಯನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಈ ಭಾಷಣವನ್ನು ಕೇಳಿದವರಿಗೂ ಓದಿದವರಿಗೂ ಧನ್ಯವಾದಗಳು.